ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ವೀರೇಶ್ ಗಡ್ಡಿಮಾಳ್, ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಸೆಂಟ್ ಮೇರಿ ಹೈಯರ್ ಮತ್ತು ಹೈಸ್ಕೂಲ್ನಲ್ಲಿ ಸಂಕ್ರಾಂತಿ ವೈಭವ, ಹಳ್ಳಿ ಸೊಗಡಿನ ಸಂಭ್ರಮ. ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ರಸ್ತೆ ಸುರಕ್ಷತೆ ಕಾನೂನು ಅರಿವು ನೆರವು ಜಾಗೃತಿ. ಮೂಲ ಮತದಾರರನ್ನು ನಂಬದೆ ಅನ್ಯ ದೇಶದ ಮತದಾರರ ಮೇಲೆ ಕಾಂಗ್ರೆಸ್ಸರಿಗೆ ಒಲವು ಹೆಚ್ಚಿದೆ: K Virupakshappa.
S news, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ತಾಲೂಕಿನ ಬರ್ಮಾ ಕ್ಯಾಂಪ್ RH number 1ರ ಸೆಂಟ್ ಮೇರಿ ಹೈಯರ್ ಮತ್ತು ಹೈಸ್ಕೂಲ್ನಲ್ಲಿ ಮಂಗಳವಾರದಂದು ಸಂಕ್ರಾಂತಿ ಹಬ್ಬವನ್ನು ಅತ್ಯಂತ ವೈಭವದಿಂದ, ಸಡಗರ ಸಂಭ್ರಮದಿಂದ ವಿದ್ಯಾರ್ಥಿಗಳು, ಅವರ ಪೋಷಕರು, ಆಡಳಿತ ಮಂಡಳಿಯವರು, ಶಾಲೆಯ ಶಿಕ್ಷಕರು ಮತ್ತು ಸಿಬ್ಬಂದಿಯವರು ಸೇರಿ ಒಂದು ಹಳ್ಳಿಯನ್ನೇ ಸೃಷ್ಟಿ ಮಾಡಿದ್ದರು. ಒಂದು ಸಣ್ಣ ಗುಡಿಸಲು, ಊರ ಬಾವಿ, ಎತ್ತಿನ ಬಂಡಿ, ಭತ್ತದ ರಾಶಿ, ಶಾಲೆಯ ಮಕ್ಕಳು ಮತ್ತು ಶಿಕ್ಷಕರಿಂದ ಸಂಕ್ರಾಂತಿ ಹಬ್ಬದ ವಿವಿಧ ಶೈಲಿಯ ನೃತ್ಯಗಳು ನೋಡುಗರ ಕಣ್ಮನ ಸೆಳೆದು ಮನಸೂರೆಗೊಂಡರು. ಸಂಕ್ರಾಂತಿ ವೈಭವವು ಸೂರ್ಯನ ಮಕರ ರಾಶಿ ಪ್ರವೇಶವನ್ನು ಆಚರಿಸುವ ಸುಗ್ಗಿ ಮತ್ತು ನವೀಕರಣದ ಹಬ್ಬವಾಗಿದೆ. ಇದರಲ್ಲಿ ಎಳ್ಳು ಬೆಲ್ಲ ವಿನಿಮಯ, ಪುಣ್ಯಸ್ನಾನ, ಜಾನುವಾರು ಪೂಜೆ, ಗಾಳಿಪಟ ಹಾರಿಸುವಿಕೆ, ಸಾಂಪ್ರದಾಯಿಕ ಖಾದ್ಯಗಳ ತಯಾರಿಕೆ, ಮಾದ್ಲಿ, ಸಜ್ಜಿ ರೊಟ್ಟಿ, ಪೊಂಗಲ್ ಮತ್ತು ಕೌಟುಂಬಿಕ ಬಂಧಗಳನ್ನು ಬಲಪಡಿಸುವ ವೈವಿಧ್ಯಮಯವಾದ ಆಚರಣೆಗಳು ಇರುತ್ತವೆ. ಇದು ಕೃಷಿ, ಸಂಸ್ಕೃತಿ ಮತ್ತು ಧರ್ಮದೊಂದಿಗೆ ಬೆರೆತಿದ್ದು ಎಲ್ಲರಲ್ಲೂ ಪ್ರೀತಿ, ಶಾಂತಿ ಮತ್ತು ಸಮೃದ್ಧಿಯ ಸಂದೇಶವನ್ನು ಸಾರುತ್ತದೆ. ಈ ಸಂಕ್ರಾಂತಿ ಹಬ್ಬದ ಕಾರ್ಯಕ್ರಮವನ್ನು ರಿಬ್ಬನ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿ ಮಸ್ಕಿಯ ಭೂ ನ್ಯಾಯ ಮಂಡಳಿ ಸದಸ್ಯರಾದ ಮಹಂತೇಶ್ ಜಾಲವಾಡಗಿಯವರು ಮಾತನಾಡಿ, ಗ್ರಾಮೀಣ ಪ್ರದೇಶಗಳಲ್ಲಿ ನಾವು ಸಣ್ಣವರಿದ್ದಾಗ ಇಂತಹ ಹಬ್ಬಗಳ ಸಡಗರ ಸಂಭ್ರಮ ನೋಡಿದ್ದೇವೆ. ಸಂಕ್ರಾಂತಿ ಹಬ್ಬದ ವೈಭವವನ್ನು ಕಣ್ಣು ತುಂಬಿಕೊಂಡಿದ್ದೇವೆ. ಏಕೆಂದರೆ ಆಗ ಹಳ್ಳಿಗಳಲ್ಲಿ ಎತ್ತುಗಳು, ಬಂಡಿಗಳು, ಹೊಲದಲ್ಲಿ ರಾಶಿಗಳನ್ನು ಸಹ ನೋಡಿದ್ದೇವೆ. ಅದೇ ರೀತಿಯಲ್ಲಿ ಈ ಸೆಂಟ್ ಮೇರಿ ಹೈಯರ್ ಮತ್ತು ಹೈಸ್ಕೂಲ್ ಆಡಳಿತ ಮಂಡಳಿಯವರು ವೈಭವೀಕರಿಸಿದ್ದನ್ನು ನಾವು ನೀವೆಲ್ಲ ಇಂದು ನೋಡುತ್ತಿದ್ದೇವೆ. ಅಷ್ಟು ಅಚ್ಚುಕಟ್ಟಾಗಿ ಹಳ್ಳಿಯ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಮಕ್ಕಳು, ಅವರ ಪೋಷಕರು, ಶಿಕ್ಷಕರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ನೂರಾರು ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡುವುದಲ್ಲದೆ ಹಳ್ಳಿಯ ವಾತಾವರಣವನ್ನು ಸಹ ತಿಳಿಯಪಡಿಸಿ ಪ್ರೋತ್ಸಾಹಿಸುತ್ತಿದ್ದಾರೆ ಎಂದರು. ನಂತರ ಗುಂಡಾ ಗ್ರಾಮದ ಕಾಂಗ್ರೆಸ್ ಮುಖಂಡರಾದ ಮಲ್ಲನಗೌಡ ಪಾಟೀಲ್ ಅವರು ಮಾತನಾಡಿ, ಸಂಕ್ರಾಂತಿ ಅಂದರೆ ಪೈರು, ಕರಾವಳಿ ಭಾಗದಲ್ಲಿ ಪೊಂಗಲ್ ಅಂತಾರೆ. ಪೊಂಗಲ್ ಅಂದರೆ ಅಕ್ಕಿ, ಅನ್ನ, ತುಪ್ಪ, ಹಾಲು. ದೇಶಕ್ಕೆ ಅನ್ನ ಕೊಡುವ ರೈತನ ಮುಖದಲ್ಲಿ ಸಂಕ್ರಾಂತಿ ಅಂದರೆ ಸಂಭ್ರಮ. ಇಂತಹ ದೊಡ್ಡ ಸಂಭ್ರಮದ ಸಂಕ್ರಾಂತಿ ಹಬ್ಬವನ್ನು ಶಾಲೆಯ ಆಡಳಿತ ಮಂಡಳಿಯವರು ಮುದ್ದು ಮಕ್ಕಳಿಂದ ಆಚರಿಸುತ್ತಿದ್ದಾರೆ. ಇದು ಶ್ಲಾಘನೀಯವಾದ ಕೆಲಸ. ದೇಶ ನಡೆಯುತ್ತಿರುವುದು ರೈತರಿಂದ, ಅಧಿಕಾರಿಗಳಿಂದಲ್ಲ. ಶಿಕ್ಷಣ ಪಡೆಯುವುದು ಅರಿವಿಕೆ ಮತ್ತು ತಿಳುವಳಿಕೆಗಾಗಿ ಹೊರತು ಅಧಿಕಾರಕ್ಕಾಗಿ ಅಲ್ಲ. ಪ್ರಜ್ಞಾವಂತರನ್ನಾಗಿ ದೇಶದ ಉತ್ತಮ ಪ್ರಜೆಗಳನ್ನಾಗಿ ರೂಪಿಸುವಲ್ಲಿ ಸಂಸ್ಥೆಯ ಉದ್ದೇಶವಾಗಿರಬೇಕು ಎಂದರು. ತದನಂತರ ಶಾಲೆಯ ಆಡಳಿತ ಮಂಡಳಿ ಅಧ್ಯಕ್ಷರಾದ ಕೆ ಮಂಜುಳಾ ಪಾಟೀಲ್ ಮಾತನಾಡಿ, ಮಕ್ಕಳು ತಮ್ಮ ಕುಟುಂಬದವರೊಂದಿಗೆ ಈ ಸಂಕ್ರಾಂತಿ ಹಬ್ಬವನ್ನು ಸಂಭ್ರಮಿಸುತ್ತಾ ಪೊಂಗಲ್ ತಿನ್ನುತ್ತಾ ಸಂಭ್ರಮ ಸಡಗರದಿಂದ ಆಚರಿಸುವುದನ್ನು ನೋಡುವುದೇ ಒಂದು ಸೌಭಾಗ್ಯ. ಈ ಸಂಕ್ರಾಂತಿ ಹಬ್ಬ ರೈತರು ಬೆಳೆಯುವ ಭೂಮಿ ತಾಯಿಗೆ ಋಣ ತೀರಿಸುವ ಹಬ್ಬವಾಗಿದೆ. ಈ ಸುಗ್ಗಿಯ ಹಬ್ಬ ನಿಮ್ಮೆಲ್ಲರ ಬಾಳಲ್ಲಿ ಖುಷಿ ನೀಡಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಮಸ್ಕಿಯ green city land lord Mallikarjun, Congress ಮುಖಂಡ ಅಮರೇಶ್ ಕ್ಯಾತನಟ್ಟಿ, ಕೆಎಸ್ಆರ್ಟಿಸಿ ಮಾಜಿ ಕಂಟ್ರೋಲರ್ ಬಸವಂತಪ್ಪ, ಬೀರಪ್ಪ ಗೌಡನಬಾವಿ, ಅರ್ಥಶಾಸ್ತ್ರ ಉಪನ್ಯಾಸಕ ಅಮರೇಶ್ ಹಿರೇಮಠ್ ಸಿಂಧನೂರ್, ಕನ್ನಡ ಉಪನ್ಯಾಸಕ ಡಾಕ್ಟರ್ ಲಕ್ಷ್ಮಣ, ದೈಹಿಕ ಶಿಕ್ಷಕ ರಾಘವೇಂದ್ರ, ಅಶ್ವಮೇಧ ವೆಲ್ಫೇರ್ ಟ್ರಸ್ಟ್ ಹಾಗೂ ಶಾಲೆಯ ಕಾರ್ಯದರ್ಶಿಗಳಾದ ಕೆ ಬಸನಗೌಡ ಪಾಟೀಲ್, ಮುಖ್ಯ ಗುರುಗಳಾದ ಪ್ರಿಯಾ ಜೈನ್, ಸಹ ಶಿಕ್ಷಕರಾದ ಜಾಕ್ಲಿನ್, ಮಂಜುನಾಥ್, ಚಾಂದ್ ಪಾಷಾ, ರಾಮಕೃಷ್ಣ, ಬಸಮ್ಮ, ಪವಿತ್ರ, ಸಾಹಿರಾ ಬಾನು, ಮರಿಯಮ್ಮ, ಸೋಫಿಯಾ, ಕಾರ್ತಿಕ್, ಶರಣಬಸವ, ರಮೇಶ್, ಅರುಣ್ ಸೇರಿದಂತೆ ಪಾಲಕರು, ಮಕ್ಕಳು ಪಾಲ್ಗೊಂಡು ಸಂಕ್ರಾಂತಿ ಹಬ್ಬದ ಸಂಭ್ರಮವನ್ನು ಆಚರಿಸಿದರು.
ನಾವು ಈಗಾಗಲೇ ಹಳ್ಳಿಯಲ್ಲಿ ಏನು ಎತ್ತಿನ ಬಂಡಿ ಇರ್ಬೋದು, ಈ ಬಾವಿ ಇರ್ಬೋದು, ಇವೆಲ್ಲ ಕಾರ್ಯಕ್ರಮ ನಾವು ನೋಡಿವಿ. ನಮ್ಮ ಮಕ್ಕಳಂತೂ ನೋಡಕ್ ಸಾಧ್ಯ ಇಲ್ಲ. ಇಂಥ ಸಂಸ್ಥೆಗಳು ಇಂಥವನ್ನ ತೋರಿಸುವುದರ ಮೂಲಕ ಈ ಯುವ ಪೀಳಿಗೆಗೆ ಈ ಸಂಸ್ಥೆ ಮಾರ್ಗ ಒಳ್ಳೆಯದಂತ ಈ ಸಂದರ್ಭದಲ್ಲಿ ಭಾವಿಸುತ್ತೇನೆ. ಈ ಸಂಸ್ಥೆಯ ಅಧ್ಯಕ್ಷರು ಮತ್ತು ಸಿಬ್ಬಂದಿ ವರ್ಗರು ಮತ್ತು ಆಡಳಿತದವರು ಈ ಸಂಸ್ಥೆಯಲ್ಲಿ ನೂರಾರು ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡುವುದರ ಮೂಲಕ ಇನ್ನ ಈ ಸಂಸ್ಥೆ ಹೆಚ್ಚಿನ ರೀತಿಯಲ್ಲಿ ಬೆಳೆಯಲಿ, ಆ ದೇವರು ಅವರಿಗೆ, ಆ ಕುಟುಂಬಕ್ಕೆ ಶಕ್ತಿ, ಐಶ್ವರ್ಯ, ಸಂಪತ್ತು ನೀಡಲೆಂದು ಈ ಸಂದರ್ಭದಲ್ಲಿ ನನ್ನನ್ನು ಕರೆಸಿ ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಸಿಬ್ಬಂದಿ ವರ್ಗದವರಿಗೆ ಮತ್ತು ಆಡಳಿತ ಮಂಡಳಿಯವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಿ.
ಕುಟುಂಬಸ್ಥರೊಂದಿಗೆ ಪರಸ್ಪರ ಸ್ನೇಹದಿಂದ, ಸಂಭ್ರಮದಿಂದ, ಸಡಗರ ಸಂಭ್ರಮದಿಂದ ಆಚರಿಸುವಂತಹ ಹಬ್ಬ ಇದು. ರೈತರು ಬೆಳೆದಂತ ಬೆಳೆಯನ್ನು ಅವರು ತಂದುಕೊಟ್ಟ ಲಾಭ ಭೂಮಿ ತಾಯಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಮೂಲಕ ಈ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಈ ಸಂಕ್ರಾಂತಿ ಹಬ್ಬದ ಬಗ್ಗೆ ಹೇಳ್ತಾ ಹೋದ್ರೆ ವಿಷಯಗಳ ಸುಗ್ಗಿಯೇ ಇದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲಾ ಪಾಲಕರಿಗೂ, ಈ ಕಾರ್ಯಕ್ರಮವನ್ನು ಗ್ರ್ಯಾಂಡ್ ಸಕ್ಸಸ್ ಮಾಡಿಕೊಟ್ಟಂತ ಎಲ್ಲ ಅತಿಥಿ ಮಹನೀಯರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಎರಡು ಮಾತು ಮುಗಿಸುತ್ತೇನೆ.
ತಾಲೂಕು ಕಾನೂನು ಸೇವಾ ಸಮಿತಿ, ತಾಲೂಕು ನ್ಯಾಯವಾದಿಗಳ ಸಂಘ, ಸಂಚಾರಿ ಪೊಲೀಸ್ ಠಾಣೆ ಸಿಂಧನೂರು ಇವರ ಸಂಯುಕ್ತಾಶ್ರಯದಲ್ಲಿ ರಸ್ತೆ ಸುರಕ್ಷತೆ ಜಾಗೃತಿ ಬಗ್ಗೆ ಕಾನೂನು ಅರಿವು ನೆರವು ಕಾರ್ಯಕ್ರಮ ನಗರದ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಮಂಗಳವಾರ ಸಾಯಂಕಾಲ ನಡೆಯಿತು. ಉದ್ಘಾಟಕರಾಗಿ ಗೌರವಾನ್ವಿತ ಶ್ರೀಮತಿ ರೂಪಾ, ಪ್ರಧಾನ ಸಿವಿಲ್ ನ್ಯಾಯಾಧೀಶರು, ಜೆಎಂಎಫ್ಸಿ ಮತ್ತು ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿ ಸಿಂಧನೂರು ಅವರು ಮಾತನಾಡಿ, ಪ್ರತಿಯೊಬ್ಬರೂ ಕಾನೂನನ್ನು ಪಾಲಿಸಿ ರಸ್ತೆ ನಿಯಮಗಳನ್ನು ತಿಳಿದುಕೊಳ್ಳಿ. 18 ವರ್ಷದೊಳಗಿನ ಮಕ್ಕಳು ವಾಹನಗಳನ್ನು ಓಡಿಸಬೇಡಿ. ಸಿಗ್ನಲ್ ಕುರಿತು ಮಾಹಿತಿ ಇರಲಿ. ಕಡ್ಡಾಯವಾಗಿ ಹೆಲ್ಮೆಟ್ ಬಳಸಿ ಸುರಕ್ಷಿತವಾಗಿ ವಾಹನ ಚಲಾಯಿಸಿ ಜೀವನ ರಕ್ಷಿಸಿಕೊಳ್ಳಿ ಎಂದರು. ಇದೇ ವೇಳೆ ಸಹಾಯಕ ಸರ್ಕಾರಿ ಅಭಿಯೋಜಕರಾದ ವಿಜಯಚಂದ್ರ ಪ್ರಭು ಬಿ, ಡಿವೈಎಸ್ಪಿ ಜಿ ಚಂದ್ರಶೇಖರ್, ಸಂಚಾರಿ ಪೊಲೀಸ್ ಠಾಣೆ ಪಿಎಸ್ಐ ಚಂದ್ರಶೇಖರ್ ಹಿರೇಮಠ್ ರಸ್ತೆ ಸುರಕ್ಷತೆ ಮತ್ತು ಕಾನೂನಿನ ಅರಿವಿನ ಜಾಗೃತಿ ನೀಡಿದರು. ಈ ಸಂದರ್ಭದಲ್ಲಿ ಪಿಐ ವೀರರೆಡ್ಡಿ, ಶಶಿಕಾಂತ್ ಸಿಪಿಐ, ವಕೀಲ ಪ್ರವೀಣ್ ಕುಮಾರ್, ಹಾರೂನ್ ಸಾಬ್ ಜಾಗೀರ್ದಾರ್ ಸೇರಿದಂತೆ ಸಂಚಾರಿ ಠಾಣೆಯ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಬಟ್ ಆ ಎಜುಕೇಟೆಡ್ ಇಂದಾನೆ ನಿಯಮಗಳು ಪಾಲನೆ ಆಗ್ತಾ ಇಲ್ಲ. ಯಾಕೆ ಪಾಲನೆ ಆಗ್ತಾ ಇಲ್ಲ? ಒಬ್ಬ ಎಜುಕೇಟೆಡ್ ವ್ಯಕ್ತಿ ಟ್ರಾಫಿಕ್ ಸಿಗ್ನಲ್ ಜಂಪ್ ಮಾಡಿ ಮುಂದೆ ಹೋದ ಅಂದ್ರೆ ಅವನ ಹಿಂದೆ ಇನ್ನೂ ಇಬ್ರು ಹೋಗ್ತಾರೆ, ಒಬ್ಬನೇ ಹೋಗಲ್ಲ. ಅವ್ನು ನೋಡಿ ಇನ್ನೊಬ್ಬ ಬರ್ತಾನೆ. ಸೊ ಯಾಕೆ ಪಾಲನೆ ಆಗ್ತಾ ಇಲ್ಲ? ನಾನು ಹೇಳ್ತಾ ಇದ್ದೀನಿ ಅಂತ ಪಾಲನೆ ಮಾಡೋದಲ್ಲ. ಕೇಳಿರ್ತೀರಿ, ನೋಡಿರ್ತೀರಿ, ಎಷ್ಟೋ ಆಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ, ತುಂಬಾ ಭೀಕರವಾಗಿ ಆಗ್ತಾ ಇದ್ದಾವೆ, ಭಯಂಕರವಾಗಿ ಆಗ್ತಾ ಇದ್ದಾವೆ. ಮೊನ್ನೆ ತಾನೇ ನೋಡಿದ್ರಿ, ಬಸ್ ಉರಿದು ಬೆಂಕಿ ಹತ್ತಿ ಎಷ್ಟೋ ಜನ ಸತ್ತು ಹೋದ್ರು ಅಲ್ವಾ? ಅದಕ್ಕೆಲ್ಲ ಏನನ್ನ ನಾವು ಪಾಲನೆ ಮಾಡಬೇಕು? ನಮಗೆ ಮೊದಲು ಕಾನೂನಿನ ತಿಳುವಳಿಕೆ ಗೊತ್ತಿರಬೇಕು. ಯಾವ ರೀತಿ ನಾವು ಕಾನೂನನ್ನು ಪಾಲಿಸಬೇಕು ಅನ್ನೋದನ್ನ ನಾವು ತಿಳಿದು ಅರಿತು ನಡೆದು ಜೀವನವನ್ನ ನಡೆಸಬೇಕು.
ಈಗಾಗಲೇ ತಿಳಿಸಿದಂತೆ ನಮಗೆ ಸಂಚಾರ ನಿಯಮಗಳ ಬಗ್ಗೆ ಅರಿವು ಭಾಳಷ್ಟು ಮುಖ್ಯ. ಸಂಚಾರಿ ನಿಯಮಗಳನ್ನು ನಾವು ತಿಳಿಯಲಾರದೆ ನಾವು ರಸ್ತೆ ಮೇಲೆ ಬಂದರೆ ಅದು ಅಪಘಾತಕ್ಕೆ ಕಾರಣ ಆಗ್ತದೆ. ಹಾಗಾಗಿ ನಾವೆಲ್ಲರೂ ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಪ್ರತಿಯೊಬ್ಬರು ಯಾವುದೇ ಒಂದು ವಾಹನವನ್ನು ಹತ್ತಬೇಕಾದ್ರೆ ಮೂರು ದಾಖಲಾತಿಗಳನ್ನು ಹೊಂದಿರಬೇಕು. ಅವು ಯಾವ ಮೂರು ದಾಖಲಾತಿ ಅಂದರೆ, ಮೊದಲನೇದಾಗಿ DL, driving licence ಇರಬೇಕು. ಡ್ರೈವಿಂಗ್ ಲೈಸೆನ್ಸ್ ಇದ್ದ ನಂತರ ನಮಗೆಲ್ರಿಗೂ RTO ಆಫೀಸ್ನಲ್ಲಿ ನಾವು ಅಪ್ಲಿಕೇಶನ್ ಹಾಕಿದರೆ ನಮಗೆ ಟೆಸ್ಟ್ ಇಡ್ತಾರೆ. ಮೊದಲೆಲ್ಲ ಹಾಗೆ ಕೊಡ್ತಾಯಿದ್ರು. ಹಿಂಗೆ ಗಾಡಿ ಓಡ್ಸೋಕೆ ಬಂತಂದರೆ, ಆಯ್ತಪ್ಪ ಹಿಂಗೆ ಒಂದು ರೌಂಡ್ ಹೊಡಿ ಅಂತಿದ್ರು. ಒಂದು ರೌಂಡ್ ಹೊಡ್ಕೊಂಬಂದರೆ, ಆಯ್ತು ಓಡಿಸ್ತೀಯ ನೀನು, ಚೆನ್ನಾಗಿ ಓಡಿಸ್ತೀಯ ನಡಿ ಅಂತ ನಿಂಗೆ ಲೈಸೆನ್ಸ್ ಕೊಟ್ಟು ಕಳಿಸ್ತಾಯಿದ್ರು.
ಪ್ರಜಾಪ್ರಭುತ್ವ ಜಾರಿಯಾದ ಮೇಲೆ ಇದೇ ಮೊದಲ ಬಾರಿಗೆ ಎಸ್ಐಆರ್ ಮೂಲಕ ಮತದಾರರ ಪಟ್ಟಿ ಸಂಪೂರ್ಣ ಪರಿಷ್ಕರಣೆ ನಡೆಸಲಾಗುತ್ತಿರುವುದು ಅಭಿನಂದನಾರ್ಹ. ಕೇಂದ್ರ ಸರ್ಕಾರ ಮೊದಲ ಬಾರಿಗೆ ಮತದಾರರ ಪಟ್ಟಿ ಪರಿಷ್ಕರಣೆ ಮುಂದಾಗಿರುವುದು ಶ್ಲಾಘನೀಯವಾದುದು ಎಂದು ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪ ಹೇಳಿದರು. ಮಂಗಳವಾರ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ಭಾರತೀಯನಿಗೆ ಮತದಾನದ ಹಕ್ಕನ್ನು ಸಂವಿಧಾನ ಹಾಕಿಕೊಟ್ಟಿದೆ. ಕಾಂಗ್ರೆಸ್ ನೇತೃತ್ವದ ಮಿತ್ರ ಪಕ್ಷಗಳಿಗೆ ಭಾರತೀಯ ಮತದಾರರ ಮೇಲೆ ವಿಶ್ವಾಸವಿಲ್ಲ. ಅನ್ಯ ಭಾಷಿಕರು, ಬೇರೆ ದೇಶಗಳಿಂದ ಬಂದ ಮತದಾರರ ಮೇಲೆ ಅವರ ಒಲವು ಹೆಚ್ಚಾಗಿದೆ. ಈಗಾಗಲೇ 78 ವರ್ಷಗಳು ಗತಿಸಿದರೂ ಸಹ ನಿಜವಾದ ಮತದಾರರಿಗೆ ಹಕ್ಕು ಸಿಕ್ಕಿಲ್ಲ.
ಇಡೀ ದೇಶದ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹ ಬೋಗಸ್ ಮತದಾರರೇ ಇದ್ದಾರೆ. ಪಾಕಿಸ್ತಾನ, ಬಾಂಗ್ಲಾ, ನೇಪಾಳ ಸೇರಿದಂತೆ ಬೇರೆ ದೇಶದಿಂದ ಬಂದವರಿಗೆ ಮತದಾನದ ಹಕ್ಕು ಸಿಕ್ಕಿರುವುದು ಮೂಲ ಭಾರತೀಯರಿಗೆ ಇಲ್ಲಿನ ಸೌಕರ್ಯಗಳು ಮರೀಚಿಕೆಯಾಗಿವೆ. ನಮ್ಮ ಪಾಲಿನ ಹಕ್ಕು ಅವರು ಪಡೆಯುತ್ತಿರುವುದು ಶೋಚನೀಯ. ಅಂಥವರನ್ನೇ ನೆಚ್ಚಿಕೊಂಡಿರುವ ಕಾಂಗ್ರೆಸ್ ಪಕ್ಷ ಅಂಥವರನ್ನು ಭ್ರಷ್ಟಾಚಾರಕ್ಕೆ ಬಳಸಿಕೊಳ್ಳುತ್ತಿದೆ ಎಂದು ಆರೋಪ ಮಾಡಿದರು. ಸಿಂಧನೂರಿನಲ್ಲಿ ಅಕ್ರಮ ಚಟುವಟಿಕೆಗಳು ಅತಿ ಹೆಚ್ಚಾಗಿದ್ದು ನಿಜ. ಅಧಿಕಾರದಲ್ಲಿರುವವರ ಆಶೀರ್ವಾದದಿಂದ ಅಕ್ರಮ ಚಟುವಟಿಕೆಗಳು ನಡೆಯುತ್ತಿವೆ. ಇದರಲ್ಲಿ ಬಾಬುಗೌಡ ಬಾದರ್ಲಿ ಅಥವಾ ಸೋಮನಗೌಡ ಬಾದರ್ಲಿ ಯಾರಿದ್ದರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಧಿಕಾರದಲ್ಲಿರುವವರ ಆಶೀರ್ವಾದದಿಂದ ಅಕ್ರಮ ಚಟುವಟಿಕೆಗಳು ನಡೆದಿವೆ. 20ರ ದಶಕದ ಹಿಂದೆ ಸಿಂಧನೂರಿನಲ್ಲಿ ಕೋಟೆ, ಪ್ಯಾಟೆ ರಾಜಕಾರಣ ಇತ್ತು. ಈಗ ಬಾದರ್ಲಿ ವರ್ಸಸ್ ಬಾದರ್ಲಿ ಎನ್ನುವ ಸನ್ನಿವೇಶ ಉಂಟಾಗಿದೆ. ಹೊಂದಾಣಿಕೆ ಆಗುವುದು ಬಿಡುವುದು ಗೊತ್ತಿಲ್ಲ. ಅವರು ಹೊಂದಾಣಿಕೆಯಾದರೂ ಕೂಡ ಆಶ್ಚರ್ಯ ಪಡಬೇಕಿಲ್ಲ. ಈ ವಾತಾವರಣ ಜನರ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತಿದೆ ಅನ್ನೋದನ್ನು ಮಾತ್ರ ಅರ್ಥ ಮಾಡಿಕೊಳ್ಳಬೇಕು ಎಂದರು. ಈ ರೀತಿಯ ವಾತಾವರಣ ಸಾಮಾಜಿಕ ವ್ಯವಸ್ಥೆಯಲ್ಲಿ ಬೇಕಾ? ಇದರಿಂದ ಏನು ಪರಿಣಾಮ ಆಗುತ್ತದೆ ಎನ್ನುವುದನ್ನು ಎಲ್ಲರೂ ಆಲೋಚಿಸಬೇಕು. ಜನರನ್ನು ಭಯಭೀತರನ್ನಾಗಿಸುವುದು ಪ್ರಜಾತಂತ್ರದ ವ್ಯವಸ್ಥೆಗೆ ಒಳ್ಳೆಯದಲ್ಲ. ಬಾದರ್ಲಿಯವರಿಗೆ ಅನಿವಾರ್ಯತೆ ಇರಬಹುದು, ಆದರೆ ತಮ್ಮ ರಾಜಕಾರಣಕ್ಕೆ ಸಾರ್ವಜನಿಕರನ್ನು ಬಳಸಿಕೊಳ್ಳಬಾರದು ಎಂದರು. ಈ ವೇಳೆ ಬಿಜೆಪಿ ನಗರ ಘಟಕದ ಅಧ್ಯಕ್ಷ ಸಿದ್ದರಾಮೇಶ ಮನ್ನಾಪುರ್, ಗ್ರಾಮೀಣ ಘಟಕದ ಅಧ್ಯಕ್ಷ ಯಂಕೋಬ್ ರಾಮತ್ನಾಳ್, ಲಿಂಗರಾಜ್ ಹೂಗಾರ್ ಸೇರಿದಂತೆ ಹಲವರಿದ್ದರು.
ಬಿಜೆಪಿಯವರು ನಮ್ಮ ಮತದಾರರನ್ನ ತೆಗೆದು ಹಾಕ್ತಾ ಇದ್ದಾರೆ, ನಮ್ಮ ಪರವಾಗಿರುವಂತ ಮತದಾರರನ್ನ ತೆಗೆದು ಹಾಕ್ತಾ ಇದ್ದಾರೆ. ಅಂದ್ರೆ ಏನು? ಈ ದೇಶದ ಮತದಾರರನ್ನ ನಮ್ಮವರು, ನಮ್ಮ ಪಾರ್ಟಿಯವರು ಅಂತ ಗುರುತಿಸ್ಬಿಟ್ರೆ ಇವರು. ತೆಗೆದಾಕೋರೆಲ್ಲ ಇದು ನಮ್ಮವರು ಅಂತ ಹೆಂಗ್ ಗುರುತಿಸಿದ್ರು ಇವರು? ಯಾವ ಆಧಾರದ ಮೇಲೆ ಗುರುತಿಸಿದ್ರು? ಮತದಾರರನ್ನ ಇಷ್ಟು ಹಗುರವಾಗಿ ಕಾಣುವಂತ ಒಂದು ವ್ಯವಸ್ಥೆ ಇದೆಯಲ್ಲ, ಅಥವಾ ನಿಮ್ಮ ಭ್ರಷ್ಟತನಕ್ಕೆ ಮತದಾರರ ಹೆಸರನ್ನು ಬಳಸಿಕೊಳ್ಳುವಂತಹದ್ದು ಇದೆಯಲ್ಲ, ಇದು ಒಂದು ದುರಂತ ದುರಂತ ಇದು. ಇವತ್ತು ಯಾಕೆ ವಿರೋಧಿಸ್ತವೆ ಇವೆಲ್ಲ ಪಕ್ಷಗಳು ಅಂತ? ಇವು ಕೌಟುಂಬಿಕ ಪಕ್ಷಗಳು ಇವೆಲ್ಲವೂ ಕೂಡ. ನೀವು ಯಾವುದನ್ನೇ ನೋಡಿ, ಕಾಂಗ್ರೆಸ್ನಿಂದ ಹಿಡ್ಕೊಂಡು ಯಾವುದೇ ಸ್ಥಳೀಯ ಪಕ್ಷಗಳೇನು ಬರ್ತವೆ, ಅವೆಲ್ಲವೂ ಒಂದು ಕುಟುಂಬದ ಪಕ್ಷಗಳು. ಆ ಕುಟುಂಬದ ಹಿಡಿತ ತಪ್ಪಿಸ್ಕೊಳ್ಳಲಾರದ ತಪ್ಪು ಹೋಗುವಂತಹದ್ದು ಆಗ್ತದೇನೋ ಅನ್ನುವಂಥ ಒಂದು ಭಯಕ್ಕೆ ಈ ಒಂದು ವಿರೋಧ ಮಾಡುವಂತಹದ್ದು ಈ ದೇಶದಲ್ಲಿ ನಡೀತಾ ಇದೆ ಅನ್ನೋದು ನನ್ನ ಅಭಿಪ್ರಾಯ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.